ಕೊಡು ಸತಿ ಮೆಟ್ಲ ಹತ್ರ ಹೇಳ, ಮೆಟ್ಲ ಹತ್ರ.
ರಾಜಮೌಳಿ ಸರ್ ಅಲ್ಲ, ಅವ್ರಿಗೆ ಆಯಮ್ಗೆ ಹೇಳಿದೆ.
ಏ ಮಾಡಿದೆ ಮಾಡಿದೆ ಅವತ್ತು.
ನೇಗಿಲ ಹಿಡಿದು ಹೊಲದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ. ಓ ಓ ಎಸಗ ಸೇವೆಯ ಪೂಜೆಯು ಕರ್ಮವೆಹಿಯ ಪರತಾಪನು ಕಷ್ಟದೊಳನ್ನವ ಕುಡಿವ
ಪುನರುಚ್ಚಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೈ ಮುಂದೆ ಮಾಡಿ, ನೇರ ಭುಜಕ್ಕೆ ನೇರವಾಗಿ ಕೈ ಚಾಚಿ ಎಲ್ಲರೂ ದಯವಿಟ್ಟು. ಮಾಡುವಂತ ಭಾರತ ಸಂವಿಧಾನ ಪೀಠಿಕೆಯನ್ನ ನೀವು ಪುನರುಚ್ಚಾರ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೇನೆ. ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಪೀಠಿಕೆಯನ್ನು ಸ್ವೀಕರಿಸಿದ ಎಲ್ರಿಗೂ ಧನ್ಯವಾದಗಳು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೇಕಾಗಿರುವಂತ ಎಲ್ಲರಿಗೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಟ್ಟಿರುವಂತ ನಮ್ಮ ಸಂವಿಧಾನಕ್ಕೆ ನಮ್ಮೆಲ್ಲರ ಜಯವಾಗಲಿ. ನಮ್ಮೆಲ್ಲರಿಗೂ ಸಂವಿಧಾನ ಒಂದು ವಿಶೇಷವಾಗಿರುವಂತ ಅವಕಾಶವನ್ನು ಮಾಡಿಕೊಡಲಿ ಅಂತೇಳಿ ಈ ಕಾರ್ಯಕ್ರಮ ಮೂಲಕವಾಗಿ.
ದಿನಮಾನಗಳಲ್ಲಿ ಯಾವೆಲ್ಲ ಅಪರಾಧಗಳು ಜಾಸ್ತಿ ಆಗಿದ್ದಾವೆ ಅನ್ನೋದನ್ನ ತಿಳಿಸ್ಕೊಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನಾನು ನನ್ನ ಈ ಒಂದು ಕಾರ್ಯಾಗಾರದ ಸೈಬರ್ ಅಪರಾಧ ಮತ್ತು ಸುರಕ್ಷತೆಗಳ ಬಗ್ಗೆ ಮಾತಾಡ್ತೀನಿ. ನನ್ನ ಹೆಸರು ಪ್ರಸಾದ್ ಪಿ ಅಂತಂದೇಳಿ. ವಿದ್ಯಾನಗರ ಸೈಬರ್ ಪೊಲೀಸ್ ಸ್ಟೇಷನ್ ಇದೆ, ಅದು ಇಡೀ ಜಿಲ್ಲಾ ವ್ಯಾಪ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಕಳೆದ ಸುಮಾರು ಒಂದು ಹತ್ತು ತಿಂಗಳಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಮೊದಲಿಗೆ ನನ್ನ ಸಂಕ್ಷಿಪ್ತ ಪರಿಚಯ. ಯಲ್ಲಪ್ಪ ಹೆಗಡೆ ಅಂತೇಳಿ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಮೆಟ್ಕೂಡ್ ಅಂತಕ್ಕಂಥ ಒಂದು ಗ್ರಾಮ. ಆ ಗ್ರಾಮದಿಂದ ಬಂದು ಹಲವಾರು ನಂದು B Com L L B ಮುಗಿದಿದೆ. ನಾನು ವಕೀಲನಾಗಿ ಮುಧೋಳ ಕೋರ್ಟ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ಈಗ ಇವತ್ತಿನ ನನಗೆ ನೀಡಿರ್ತಕ್ಕಂಥ ವಿಷಯ ಪ್ರಸ್ತುತ ರಾಜಕಾರಣದಲ್ಲಿ ಯುವಕರು ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶವನ್ನು ಕಲ್.
ರೇ ನಮಸ್ಕಾರ ಅಂತ.
ನಮಸ್ಕಾರ, ನಮಸ್ಕಾರ.
ಅಯ್ಯೋ ಶಿವನೇ, ನಮ್ಮ ಸಂಸ್ಕೃತಿನೇ ನಾವು ಮರ್ತು ಬಿಟ್ರೆ ಹೆಂಗೆ ಅಂತ. ನಮಸ್ಕಾರ ಅಂದರೆ ಪ್ರತಿ ನಮಸ್ಕಾರ ಹೇಳ್ಬೇಕು ನಾವು. ಓಕೆ. ಕನ್ನಡಿಗ ನಾಗರಿಕ ಮಹಾರಾಜರೇ, ನಿಮಗೆ ನನ್ನ ಶರಣು ಶರಣಾರ್ಥಿಗಳು. ನಾನು ನಿಮ್ಮನ್ನು ನಾಗರಿಕ ಮಹಾ.
ಪರಮಹಂಸರು ಅಂಥ ಸಂಸ್ಕೃತಿ, ಅಂಥ ಸನಾತನ ಸಂಸ್ಕೃತಿ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಮಹಿಳೆಯರ ಬಗ್ಗೆ ಈ ರೀತಿ ದೌರ್ಜನ್ಯಗಳಾಗ್ತಿರ್ತಕ್ಕಂಥದ್ದು ನಿಜವಾಗ್ಲೂ ದುರಂತ. ನೀವೆಲ್ಲರೂ ನಾಯಕತ್ವ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ವಿನಯ್ ಕುಮಾರ್ ಅವರು. ನಾನು ಅಂದೆ ಮಾಡಬೇಕು ಸರ್, ತುಂಬ ಜನಕ್ಕೆ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ ಅಂತ. ಅವ್ರು ಇದೇ ರೀತಿ ಯಶಸ್ವಿ ಕಾರ್ಯಕ್ರಮಗಳನ್ನು ಮಾಡಿ, ಅವರು ಯುವಕರಿದ್ದಾರೆ, ಯುವಕರನ್ನ ಮುಖ್ಯವಾಹಿನಿಗೆ ತಂದು ತಾನೊಬ್ಬ ಬೆಳಿಬಾರ್ದು, ಎಲ್ಲರೂ ಬೆಳಿಬೇಕು ನೋಡ, ಅದು ಆ ಗುಣ ಎಲ್ಲರಲ್ಲೂ ಬರಬೇಕು. ನಾಯಕ ಆದವನು ತಾನು ಬೆಳಿಬಾರ್ದಂತೆ, ತನ್ನ ಜೊತೆಗಿರೋರನ್ನ ಬೆಳೆಸ್ಬೇಕಂತೆ. ಅದು ನಿಜವಾಗ್ಲೂ ನಾಯಕತ್ವದ ಗುಣ. ಈ ರೀತಿ ನಾಯಕತ್ವದ ಗುಣ ಅವರಲ್ಲಿ ಇನ್ನೂ ಹೆಚ್ಚಾಗಿ ಬರಲಿ, ಇನ್ನೂ ಹೆಚ್ಚಾಗಿ ಜನಗಳನ್ನು ಅವೇರ್ನೆಸ್, ಜನಗಳಿಗೆ ತಿಳುವಳಿಕೆ ಮತ್ತು ನಾಯಕತ್ವ ಗುಣ.
ಬಹಳಷ್ಟು ರಾಜಕಾರಣಿಗಳು ನಿಮಗೆ ಓಟ್ ಹಾಕೋದಕ್ಕೆ ಸಭೆಗಳನ್ನು ಮಾಡಿಸ್ತಾರೆ, ಓಟ್ ಹಾಕಿಸ್ಕೊಳ್ಳೋದಕ್ಕೆ ಸಭೆ ಮಾಡಿಸ್ತಾರೆ, ದುಡ್ಡು ಹಂಚಕ್ಕೆ ಸಭೆಗಳು ಮಾಡಿಸ್ತಾರೆ. ಆದರೆ ವ್ಯವಸ್ಥಿತವಾಗಿ ನಾವು ನೀವು ನಾಯಕರಾಗಬೇಕು ಅಂತೇಳಿ ಈ ಕಾರ್ಯಾಗಾರ ಮಾಡಿರೋ ಉದ್ದೇಶ ನೋಡಿ. ಮೊದಲ.
ಅನಿತಾ ಮೇಡಮ್ ಅವರು ಮಹಿಳೆಯರ ದೌರ್ಜನ್ಯದ ಬಗ್ಗೆ, ಸಮಾನತೆಯ ಬಗ್ಗೆ, ಸಬಲೀಕರಣದ ಬಗ್ಗೆ ಹೆಗಡೆಯವರಂತೂ ತಳಮಟ್ಟದಿಂದ, ಅಂದರೆ ಗ್ರಾಮ ಪಂಚಾಯತಿಯಿಂದ ಸಂಸತ್ ತನಕ ಮುಟ್ಟಿ ಬಂದರು. ರಾಜಶೇಖರ್ ಅವರು ವಿಶೇಷವಾಗಿ ಆರ್ ಟಿ ಎನ ಬಗ್ಗೆ ನಿಮ್ಮ ಮಾಹಿತಿಯನ್ನು ಕೊಟ್ಟರು. ಪ್ರಸಾದ್ ಅವರು ಪೊಲೀಸ್ ಇಲಾಖೆಯಲ್ಲಿರುವಂಥ ವ್ಯವಸ್ಥೆಗಳ ಬಗ್ಗೆ, ನಾವು ಯಾವ ರೀತಿ ಇಲಾಖೆ ಒಳಗೆ ಇರಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಟ್ರು. ಯಾಕೆ ನಾನು ಅವರನ್ನು ಉಲ್ಲೇಖ ಮಾಡ್ತಿದ್ದೀನಿ ಅಂತಂದರೆ, ಅವರು ಮಾತನಾಡಿದಂಥ ಪ್ರತಿಯೊಂದು ವಿಷಯಗಳು ನಾನು ಮಾತನಾಡುವಂಥ ವಿಷಯಕ್ಕೆ ಸಂಬಂಧ ಬರುತ್ತೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು. ಬಹಳಷ್ಟು ಜನ ತಿಳ್ಕೊಂಡಿದ್ದಾರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತಂದ್ರೆ ಓಟ್ ಹಾಕೋದು, ದುಡ್ಡು ಇಸ್ಕೊಳ್ಳೋದು, ಜೈಕಾರ ಹಾಕೋದು, ಬಿರಿಯಾನಿ ತಿನ್ನೋದು, ಹೋಗೋದು, ಇಷ್ಟೇ ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡಿದ್ದಾರೆ. ನಿಜವಾದ ಪ್ರಜಾಪ್ರಭುತ್ವ ಅಂತಂದ್ರೆ ಈ ಪ್ರಜೆಗಳೇ ಪ್ರಭುಗಳು. ನಾವು ಪ್ರಜೆಗಳು ಪ್ರಭುಗಳು ಅನ್ನೋದು ಮರ್ತು ಬಿಟ್ಟಿದ್ದೀವಿ. ರಾಜಕಾರಣಿಗಳನ್ನ ಮಹಾರಾಜರನ್ನಾಗಿ ಮಾಡಿ ಕೂರಿಸಿದ್ದೀವಿ. ಅದರ ಪರಿಣಾಮವೇ ಇವತ್ತು ಒಂದು ಓಟಿಗೆ ಒಂದು ಸಾವಿರ ರೂಪಾಯಿ ಕೊಟ್ಟು ಒಂದು ದಿನಕ್ಕೆ ಐವತ್ತೆರಡು ಪೈಸೆಗೆ ನಿಮ್ಮನ್ನ ಕೊಂಡುಕೊಳ್ತಾರೆ.
ಸಾವಿರಾರು ವರ್ಷಗಳ ಕಾಲ ಒಡೆದಾಳಿದ ವಂಚಕರು, ಸಾವಿರಾರು ದಾಳಿದ ವಂಚಕರು, ಸಾವಿರಾರು ವರ್ಷಗಳ ಕಾಲ ಒಡೆದಾಳಿದ ವಂಚಕರು, ನಮ್ಮ ಸಂಪತ್ತು ಸವಲತ್ತುಗಳ ಒಬ್ಬರು ತಿಂದವರು, ನೀವು ಒಬ್ಬರು
ವರ್ಷಗಳ ಕಾಲ ಒಡೆದಾಳಿದ ವಂಚಕರು, ವರ್ಷಗಳ ಕಾಲ ಒಡೆದಾಳಿದ ವಂಚಕರು, ಒಬ್ಬರು ತಿಂದವರು. ಜಲ ನಮ್ಮದು, ಜಲ ನಮ್ಮದು,
ಜಲ ನಮ್ಮದು, ಪ್ರತಿಯೊಂದು ತುತ್ತು ಇಲ್ಲಿರುವ ಸಂಪತ್ತು ನಮ್ಮದು, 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 ನಮ್ಮದು.
ಕೂಲಂಕುಷವಾಗಿ ಅಬ್ಸರ್ವ್ ಮಾಡಿ ಪ್ರತಿಯೊಬ್ಬರನ್ನು ಏನೇನು ಒಳ್ಳೇದನ್ನ ಕಲಿಬೋದು ಅಂತಂದು ಈ ಒಂದು ಜರ್ನಿನಲ್ಲಿ, ಈ ಒಂದು ಪ್ರಯಾಣದಲ್ಲಿ ಎಲ್ಲದನ್ನು ಕಲಿತಾ ಹೋಗ್ತಾ ಇದ್ದೀನಿ. ಈ ಮಾತು ಕೂಡ ನಿಮಗೂ ಅನ್ವಯ ಆಗ್ತದೆ. ಇದರಲ್ಲಿ ನನಗೆ ಕೆಲವೊಬ್ರು ಗೊತ್ತಿದ್ದಾರೆ, ಒಳ್ಳೊಳ್ಳೆ ಭಾಷಣಕಾರರು ಕೂತಿದ್ದೀರಿ. ಆದ್ರೆ ಎಷ್ಟೋ ಜನ ಸಂಘಟನಾ ಚತುರತೆ ಇರೋರು ವೇದಿಕೆ ಮೇಲೆ ಬಂದು ಭಾಷಣ ಮಾಡೋದಕ್ಕೆ ಬರದೇ ಇರೋರು ಕೂಡ ಇದ್ದೀರಿ. ಮುಂದಿನ ದಿನದಲ್ಲಿ ಅದ್ರ ಬಗ್ಗೆ ಒಂದು ನಾವು ಕಾರ್ಯಾಗಾರ ಮಾಡೋಣಂತೆ. ಯಾರ್ಯಾರು ಬರ್ತೀರಿ ಅವರೆಲ್ಲ ವೇದಿಕೆ ಮೇಲೆ ಬಂದು ಎರಡರಿಂದ ಮೂರು ನಿಮಿಷ ಮಾತಾಡ್ಬೇಕು, ಶುರು ಮಾಡ್ಕೋಬೇಕು. ಅದನ್ನ ಶುರು ಮಾಡ್ಕೊಂಡು ನಿಮ್ ನಿಮ್ಮ ಊರಲ್ಲಿ ಹೋಗಿ ಗ್ರಾಮ ಸಭೆಗಳು ಆಗೋ ತರ ನೀವು ಮಾಡಬೇಕು. ಹೊಸ ಪಂಚಾಯತಿ ಎಲೆಕ್ಷನ್ ಬಂದ್ಮೇಲೆ ನೀವು ಮುನ್ನಿತ್ಕೊಂಡು ವಾರ್ಡ್ ಸಭೆ, ಗ್ರಾಮ ಸಭೆ ಕಂಪಲ್ಸರಿ ಆಗ್ಬೇಕು. ಪಂಚಾಯತಿ ಮಾಡ್ತಾ ಇಲ್ವಾ, ನೀವೇ ಒಂದು ಗ್ರಾಮ ಸಭೆಯನ್ನು ಮಾಡುವಷ್ಟು ಕೆಪಾಸಿಟಿ ನಿಮ್ಮ ಹತ್ರ ಇರಬೇಕು. ಅಲ್ಲಿ ಬರೋ ಜನಗಳನ್ನ ಮನಸ್ಸನ್ನ ಪರಿವರ್ತನೆ ಮಾಡುವಷ್ಟು ವಿಷಯ ಸಂಗ್ರಹ ಜ್ಞಾನ ಜೊತೆಗೆ ಆ ಒಂದು ಭಾಷಣ ಕಲೆಯನ್ನು ಕೂಡ ನೀವು ಮುಂದಿನ ದಿನದಲ್ಲಿ ರೂಢಿಸ್ಕೋಬೇಕು. ಈಗ ನಾಯಕರು ಅಂದ ತಕ್ಷಣ ಕೇವಲ ಕೆಲಸಗಾರರಲ್ಲ, ಕೆಲಸದ ಜೊತೆಗೆ ನಮ್ಮ ಮಾಲ್ತೇಶ್ ಅವರು ಹೇಳ್ದಂಗೆ ಮಾಧ್ಯಮದಲ್ಲಿ ನಾವು ಬರಬೇಕು ಅಂತಂದ್ರೆ ನಮಗೆ ಮಾತಾಡೋದು ಗೊತ್ತಿರಬೇಕು. ನಮ್ಮ ಮಾತಿನಲ್ಲಿ ಸತ್ವ ಇದೆ, ಭಾಷಣದಲ್ಲಿ ಸತ್ವ ಇದೆ ಅಂದಾಗ ಮಾತ್ರ ಮಾಧ್ಯಮದವರು ಅದನ್ನ ತೋರಿಸ್ತಾರೆ. ಆದ್ರೆ ಇತ್ತೀಚಿನ ಮಾಧ್ಯಮ ಅದನ್ನು ತೋರಿಸಲ್ಲ, ಅವರಿಗೆ ಕಾಂಟ್ರವರ್ಸಿ ಇರಬೇಕು.
ನನ್ನ ಹೆಸರು ಸಂತೆಬೆನ್ನೂರು ನಮ್ಮೂರು ಸಂತೆಬೆನ್ನೂರು. ನನ್ನ ಹೆಸರು ಇರ್ಫಾನ್ ಅಂತೇಳಿ. ನನಗೆ ಹದಿನೈದು ವರ್ಷ ಸರ್ವಿಸ್ ಇದೆ ರಾಜಕೀಯದಲ್ಲಿ. ರಾಜಕೀಯ ಅಂದರೆ ಎದುರು ಕುಗ್ಬಿಟ್ಟಿದ್ದೆ ಅಣ್ಣ ನಾನು. ಯಾಕಂದರೆ ಸಾಮಾಜಿಕ ನ್ಯಾಯ ಇಲ್ಲ, ಎಲ್ಲೇ ಹೋದರೂ ಬರೇ ಆ, ಲಂಚ ಲಂಚ ಲಂಚ. ಯಾವಾಗ ವಿನಯಣ್ಣವ್ರು ಬಂದರು ಅವಾಗ ಎಲ್ಲೋ ಒಂಥರ ಚಿಗುರು.
ಹಾಗೂ ತಾವೆಲ್ಲರೂ ಕೂಡ ಇಂಥ ಕಾರ್ಯಕ್ರಮಕ್ಕೆ ಬೆಳಗಿನಿಂದಲೂ ಈಗಲೂ ನಿರಂತರವಾಗಿ ಕೂತಿದ್ದೀರಲ್ಲ, ನಿಜವಾದ ಒಬ್ಬ ಲೀಡರ್ ನೀವು. ಆ ಲೀಡರ್ ಕ್ವಾಲಿಟಿ ಇದ್ದರೆ ಮಾತ್ರ ಈ ರೀತಿ ಕುಂದಿರ್ತಾರೆ. ಆ ಲೀಡರ್ ಕೊರತೆ ಇದ್ದರು, ಅವ್ರ ಹತ್ರ ಏನಾರು ಸಂಕೋಚ ಇದ್ದರೆ ಅವ್ರು ಯಾರು ಕೂರೋದಿಲ್ಲ ಅಂತ ನನ್ನ ಭಾವನೆ. ಆದ್ರೆ ನಾನು ಈ ಕಾರ್ಯಕ್ರಮಕ್ಕೆ ನಮ್ಮ ಲೆಕ್ಚರು ಹೇಳಿದರು, ನಾ ಸ್ವಲ್ಪ ನಾನು ಲೇಟಾಗಿ ಬಂದೆ. ರ- ಯಾರು ನಮ್ಮ ಕರಬಸಪ್ಪನವರು ಅವ್ರು ಬಂದಾಗ ನಮ್ಮ ಇವರು ಲಾ ಲಾಯರ್ ಒಬ್ಬರು ಮಾತಾಡ್ತಾ ಇದ್ರು, ಆಮೇಲೆ ಆರ್ ಟಿ ಒ ಡಿಪಾರ್ಟ್ಮೆಂಟ್ನವ್ರು ಮಾತಾಡ್ತಾ ಇದ್ರು, ಲಾಯ ವಕೀಲರು ಮಾತಾಡ್ತಾ ಇದ್ರು, ನಮ್ಮ ಪತ್ರಕರ್ತರು ಮಾತಾಡೋದು ನಾನು.
ನೀವು ನಾಯಕರಾಗಿ ನನ್ನ ಮೂವತ್ತು ವರ್ಷ ರಾಜಕೀಯ ಜೀವನದಲ್ಲಿ ಯಾವ ಪಕ್ಷದಲ್ಲಿ ಕೂಡ ಈ ಥರ ನಾನು ನೋಡಿರಲಿಲ್ಲ. ಅಂದರೆ ನಮ್ಮನ್ನೇ ನಾವು ಹೀರೋ ಮಾಡೋಂಥ ದೃಷ್ಟಿ ಇವತ್ತು ಉದ್ಭವ ಆಗಿದೆ ಅಂತ ಈ ಲೋಕಸಭಾ ಚುನಾವಣೆಯಿಂದ. ಯಾಕಂದರೆ ಯಾವುದೇ ಪಕ್ಷದಲ್ಲಿ ತಗೊಳ್ರಿ, ನೀವು ದುಡ್ಡು ಹಾಕಸ್ ದುಡ್ಡು ತಗೊಳ್ರಿ, ಓಟ್ ಹಾಕಿಸ್ರಿ, ಇದು ಒಂದು ಬಿಟ್ಟರೆ ಇಲ್ಲಿವರೆಗೂ ನೀವು ಬೆಳೆರಿ, ನಿಮ್ಮನ್ನು ಬೆಳೆಸ್ರಿ, ಹಿಂದೆ ಬರ್ತಕ್ಕಂಥ ನೀವು ಬೆಳೆಸ್ರಿ ಅನ್ನೋದೇ ಇವತ್ತು ವಿನಯ್ ಕುಮಾರ್ ಸರ್ನ ನಾವು ಕಲ್ತೀವಿ ಅಂತ ಒಂದು ಅನಿಸ್ತಾ ಇದೆ. ಇವತ್ತು ಎಷ್ಟೋ ಜನ ನಾಯಕರಾಗಬೇಕು ಅಂದರೆ ನಾವು ದುಡ್ಡು ಹಂಚಿರೋ ನಾಯಕರಾಗಲ್ಲ, ಅಥವಾ ಅವರಿಗೆ ಯಾವುದಾದ್ರು ಅನಾಹುತ ಬಂದಾಗ ಹೋಗಿ ಸಹಾಯ ಮಾಡಿರೋ ನಾಯಕರಾಗಲ್ಲ. ನಮ್ಮಲ್ಲಿರ್ತಕ್ಕಂಥ ಗುಣಗಳನ್ನ ಅವ್ರಿಗೂ ಕೂಡ ಕಲಿಸ್ಬೇಕು, ಅದರಲ್ಲಿ ಒಳ್ಳೆಯದನ್ನ ಮಾತ್ರ.
ನಾವೆಲ್ಲರೂ ಕೂಡ ವಿನಯ ಈ ಒಂದಾಗಲೇ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ಸಂಭವಾಮಿ ಯುಗೆ ಯುಗೆ ಅಂತಂದೇಳಿ. ಸೊ ಅದರ ಅರ್ಥ ಏನಪ್ಪಾ ಅಂತಂದ್ರೆ, ಧರ್ಮ ಯಾವಾಗ ಅಧರ್ಮ ಯಾವಾಗ ಹೆಚ್ಚಾಗುತ್ತಲ್ಲ, ಧರ್ಮನ ಸ್ಥಾಪನೆ ಮಾಡೋಕ್ಕೆ ಇಂಥ ವ್ಯಕ್ತಿಗಳೇ ಬರ್ತಾರೆ. ಸೊ ವಿನಯ್ ಕುಮಾರ್ ಸರ್ ಕೃಷ್ಣ ಇದ್ದಂಗೆ ನಾವೆಲ್ಲರೂ ಕೂಡ ಅರ್ಜುನ ಅರ್ಜುನನಾಗಿ ಯುದ್ಧ ಮಾಡ್ರಿ. ನಾವೆಲ್ಲ ಯುದ್ಧ ಅಂದ ತಕ್ಷಣ ಕತ್ತಿ ಗಿತ್ತಿದಂಗೆ ಯುದ್ಧ ಮಾಡೋದಲ್ಲ, ವಿನಯದಿಂದ ತಮ್ಮ ನಮ್ಮ ತಮ್ಮ ತಮ್ಮ ಊರಲ್ಲಿ ತಮ್ಮ ತಮ್ಮ ಹಳ್ಳಿಗಳಲ್ಲಿ ಒಳ್ಳೆ ಕೆಲಸ ಮಾಡಿ ಸರ್ಗೆ ನಾವು ಸಾಥ್ ಕೊಡೋಣ್ರಿ. ಎರಡನೇ ವಿಷಯ, ಸರ್ ಒಂದು ಪಾಪ ಒಂದು ಭಾಳ ದುಃಖದಿಂದ ಹೇಳಿದ್ರು ಅವರು, ಆ್ಯಕ್ಚುಲಿ ಪೂರ್ತಿ ಹೇಳಿಲ್ಲ ಅವರು.
ಎಲ್ಲರೂ ಸಹ ತುಂಬ ಒಳ್ಳೆ I mean ಸ್ಟೂಡೆಂಟ್ಸಿಗೆ ತುಂಬ ಉಪಯುಕ್ತವಾದ ಅಂಶಗಳನ್ನು ಹೇಳಿದ್ದೀರಾ. ಒಬ್ಬ ಲೀಡರ್ಶಿಪ್ ಕ್ವಾಲಿಟಿನ ಹೇಗೆ ಡೆವಲಪ್ ಮಾಡ್ಕೋಬೇಕು, ಅದ್ರ ಬಗ್ಗೆ ಏನೆಲ್ಲ ಅವೇರ್ನೆಸ್ ಇರಬೇಕು ಅಂತ ಎಲ್ಲರೂ ಸಹ ನೀವು ರಿಸೋರ್ಸ್ ಪರ್ಸನ್ಸ್ ಹೇಳಿದ್ದೀರಾ. Thank you so much. So sir, ನಿಮ್ಗೊಂದು ಕ್ವಶನ್ ಕೇಳಬೇಕಂತ ಇಷ್ಟಪಡ್ತೀನಿ sir. So main three pillars of the nation are education, service and protection. So education ಒಳಗಡೆ ಬಂದ್ಬಿಟ್ಟು ಇವತ್ತು ಎಲ್ಲೇ ಹೋದ್ರೂ ಇನ್ನೂ ತುಂಬ ಸಣ್ಣ ವಿಲೇಜಸ್ಸಲ್ಲಿ ಎಜುಕೇಷನ್ ಅನ್ನೋದು ತುಂಬ ಹಿನ್ ಹಿಮ್ ಹಿಂದೆ ಇದೆ.
ನೋಡ್ರಿ, ಹುಟ್ಟುತ್ತೆ ನಿಜವಾದ ರಾಜಕೀಯ. ಈ ಮೂವತ್ತು ವರ್ಷ ಮಾಡಿದ್ದಂಥ ಈ ರಾಜಕೀಯ ಅಲ್ಲ, ಇನ್ನು ಮುಂದೆ ನಡೆಯುತ್ತಲ್ಲ ಇದು ನಿಜವಾದ ರಾಜಕೀಯ. ಯಾರೇ ಗೆದ್ದು ಬರಲಿ, ಅವ್ರು ಕಾಂಗ್ರೆಸ್ನವರ ಗೆದಿಲಿ, ಬಿ ಜೆ ಪಿಯವರ ಗೆದಿಲಿ, ನಾವೇ ಗೆದಿಲಿ, ಏನು ಮಾಡ್ಬೇಕು ನೆಕ್ಸ್ಟ್ ಅಂದರೆ, ಇಷ್ಟು ದಿನ ಲೋಕಸಭೆ ಅಭ್ಯರ್ಥಿಗಳಿಗೂ ಯಾರು ಕ್ವಶನ್ ಮಾಡಿದ್ದಿಲ್ಲ, ವಿಧಾನಸಭಾದೊಳಗೂ ಯಾರಿಗೂ ನಾವು ಕ್ವಶನ್ ಮಾಡಿಲ್ಲ. ಇವತ್ತಿನವರೆಗೂ ಏನಿಲ್ಲ, ಮಾಡಿ ಏನು ಮಾಡ್ತಾರೋ ಅದೇ ಸರಿ. ಇದನ್ನು ವಿರೋಧವಾಗಿ ಕೇಳ್ತಕ್ಕಂಥವ್ರೇ ಇರಲಿಲ್ಲ. ಈಗ ವಿರೋಧ ಪಕ್ಷ ನಾವಾಗೇ ಹುಟ್ಬಿಟ್ಟಿದ್ದೀವಿ.
ಸರ್ ಬಗ್ಗೆ ತುಂಬ ಹೇಳುವಾಗ ನಾವು ತುಂಬ ಎಲ್ಲರೂ ಬರ್ತಾರೆ ಹೋಗ್ತಾರೆ ಸಿಂಪಲ್ ಅಂತಂದು. ಬಟ್ ನಾನು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದಾಗ ನೀವು ಬೆಲೆ ಕೊಟ್ಟಿದ್ದು ಶಿಕ್ಷಣಕ್ಕೆ. ಆ ಶಿಕ್ಷಣದಿಂದ ನಾನು ನೋಡಿದಾಗ ನನಗೆ ತುಂಬ ಇಷ್ಟ ಆಯಿತು. ಆ ಇಷ್ಟದಿಂದ ಇವತ್ತು ನಿಮ್ಮ ನಿಮ್ಮ ಜೊತೆ ನಿಲ್ಬೇಕಂತಂದು ನಾನು ಬಂದೆ.
ಮೊದಲಿಗೆ ವಿನಯ ಕುಮಾರ್ ಸರ್ದ ಯಾಕೆ ಇಷ್ಟ ಆಯ್ತಂದರೆ, ಎಲ್ಲ ಕೂಡ ಕುಟುಂಬ ರಾಜಕಾರಣದಲ್ಲಿದ್ದಾಗ ಒಬ್ಬ ವ್ಯಕ್ತಿ ಬೇಕಾಗಿತ್ತು. ಯಾಕೆಂದರೆ ಈ ಒಂದು ಮೂರು ನಾಲ್ಕು ವರ್ಷದ ಹಿಂದ್ಗಡೆ ಒಂದು ಯಾವುದೇ ವಿಚಾರಕ್ಕೋಸ್ಕರ ನಾವು ಉನ್ನತ ಇರ್ತಕ್ಕಂಥ ಅಧಿಕಾರಿ ಅಥವಾ ಬಿ ಸರ್ಕಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಏನೋ ಕೇಳಕ್ಕೆ ಹೋದಾಗ ದರ್ಪದಿಂದ ಮಾತಾಡಿದರು. ಹೆಂಗೆ ಮಾತಾಡಿದ, ದುಡ್ಡು ಹಣ ಯಾವ ರೀತಿ ಕೆಲಸ ಮಾಡುತ್ತೆ ಅಂದಾಗ, ಸಾಮಾನ್ಯ ವ್ಯಕ್ತಿಗೆ ಕೇಳ್ತಕ್ಕಂಥ ವ್ಯಕ್ತಿ ಯಾರೂ ಇಲ್ಲ ಅಂತ ಅಂದಾಗ, ನಾವು ಈಗ ಮೂರು ವರ್ಷದಿಂದ ಆಗಿರ್ತಕ್ಕಂಥ ಅನುಭವ ಅಂದಾಗ ಒಬ್ಬ ವ್ಯಕ್ತಿ ಬೇಕಾಗಿತ್ತು. ಆ ವ್ಯಕ್ತಿ ವಿನಯ್ ಕುಮಾರ್ ಸರ್ ಬಂದಿದ್ದಾರೆ.
मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे। गाहे तव जय गाथा। जनगण मङ्गलदायक जय हे भारत भाग्य विधाता। जय हे जय हे जय हे जय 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 हे।
ಮತ್ತೆ ಸಾರ್ವಜನಿಕವಾಗಿರುವಂತಹ ರಕ್ಷಣೆ ನಮಗೆ ಅಗತ್ಯವಾಗಿರುವುದರಿಂದ ಪ್ರಸಾದ್ ಅವರು ಈ ಒಂದು ಸ್ವಾಭಿಮಾನ ಬಳಗದಿಂದ ಆಯೋಜಿಸಿದಂತಹ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಉಪನ್ಯಾಸವನ್ನು ನೀಡಿದ್ದಾರೆ. ಎಲ್ಲ ಅವರಿಗೆ ನಮ್ಮೆಲ್ಲ ಜಿ ಬಿ ವಿನಯ್ ಕುಮಾರ್ ಪರವಾಗಿ ಧನ್ಯವಾದಗಳು. Thank you sir.